ಸರ್, ಇವತ್ತು ಪತ್ರಿಕಾ ಮಾಧ್ಯಮದ ಮುಖಾಂತರ ನಾವು ಇಡೀ ಜಿಲ್ಲೆಯ ಎಲ್ಲ ರೈತಾಪಿ ವರ್ಗದವರಿಗೆ, ಬಡ ರೈತರಿಗೆ, ಬಡ ಜನಾಂಗ ದೀನ ದಲಿತರಿಗೆ ಹಾಗೂ ಎಲ್ಲ ಕಾರ್ಮಿಕ ವರ್ಗದವರಿಗೆ, ರೈತ ಸಂಘಟನೆಯವರಿಗೆ ಮನವಿ ಮಾಡ್ಕೊಳ್ಳೋದೇನೆಂದರೆ, ಸರ್ಕಾರ ಹಾಗೂ ವಿದ್ಯುತ್ ಸರಬರಾಜು ಕಂಪನಿಗಳು ಏಕಾಏಕಿ ಒಂದು ಮನೆಗೆ ಮೀಟ್ರನ್ನು ನಾವು ಸರ್ವಿಸ್ ಕೊಡಬೇಕಾದ್ರೆ ಮೀಟ್ರ್ ಹಿಂದೆ ವ್ಯಾಲ್ಯೂ ಅದು 1000 ರೂಪಾಯಿ ಇತ್ತು, ಈಗ ಅದನ್ನು 6,000ಕ್ಕೆ ಏರಿಸಿದ್ದಾರೆ.
ಅಂದರೆ ನನ್ನ ಹೆಸರು ಟಿ.ಎಸ್. ಬಾಬು, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ, ಚಿಕ್ಕಬಳ್ಳಾಪುರ ಜಿಲ್ಲಾ ಸಮಿತಿ.
ಅದೇ ಥರ ರೈತರಿಗೆ ಬೋರ್ವೆಲ್ ಕೊರೆಸ್ತಾರೆ.
ಇವತ್ತು ಪತ್ರಿಕಾ ಮಾಧ್ಯಮ ಇಮಿಡಿಯೇಟ್ ಆಗಿ ನಾವು ತುರ್ತಾಗಿ ಕರೆದಿರೋ ಉದ್ದೇಶ ಏನಂತಂದ್ರೆ,
ಆ ಬೋರ್ವೆಲ್ಗೆ ವಿದ್ಯುತ್ ಶಕ್ತಿ ಸಂಪರ್ಕ ಕೊಡಬೇಕಾದ್ರೆ ಮೊದಲು 30,000 ಹಣವನ್ನು ಸಂದಾಯ ಮಾಡ್ಕೊತಾ ಇದ್ರು.
ರಾಜ್ಯದಲ್ಲಿ ರೈತರು, ಬಡ ಕಾರ್ಮಿಕರು, ಬಡವರು, ದೀನ ದಲಿತರು
ಅದರಿಂದ ನಮ್ಮ ಗುತ್ತಿಗೆದಾರರ ಜೀವನಗಳು ಸಹ ಚೆನ್ನಾಗಿ ಜೀವನ ಮಾಡ್ತಾ ಇದ್ವಿ ರೈತರಿಂದ. ಈಗ ಆ ಒಂದು ಸಿಸ್ಟಮ್ ತೆಗೆದಾಕ್ಬಿಟ್ಟು ಹೊಸ ನಿಯಮವನ್ನು ಜಾರಿಗೆ ಮಾಡಿ ಸುಮಾರು 2.5 ಲಕ್ಷದಿಂದ ಹಿಡಿದು 10 ಲಕ್ಷದವರೆಗೂ ಒಂದು ರೈತ ಒಂದು ವಿದ್ಯುತ್ ಸಂಪರ್ಕ ತಗೋಬೇಕಾದ್ರೆ ಆ ಒಂದು ಹಣವನ್ನು ಸಂದಾಯ ಮಾಡಬೇಕು.
ಇರುವಂತಹ ಬಡ ಜನರು ಇರುವಂತಹ ನಮ್ಮ ರಾಜ್ಯದಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಅಡಿಯಲ್ಲಿ ಕಾರ್ಯನಿರ್ವಹಿಸುವಂತಹ ವಿದ್ಯುತ್ ಇಲಾಖೆಗಳು, ಅಂದರೆ ವಿದ್ಯುತ್ ಸಂಪರ್ಕದ ಇಲಾಖೆಯವರು
ಅದೇ ಥರ ನಾವು ನಿರುದ್ಯೋಗಿ ಯುವಕರು ನಾವು ಪರವಾನಗಿ ತಗೊಂಡು ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್ ಲೈಸೆನ್ಸನ್ನು ಪಡಿಬೇಕಾದ್ರೆ ಮೊದಲು 3,000 ರೂಪಾಯಿಯನ್ನು ನಾವು ಫೀಸ್ ಕಟ್ತಾ ಇದ್ವಿ.
ಏನು ಕಾನೂನು ಮಾಡ್ತಾ ಇದ್ದಾರೆ, ಇದು ಜನ ವಿರೋಧಿ ಕಾನೂನಾಗಿದೆ. ತಿಂಗಳಿಗೊಂದು ಕಾನೂನು ಮಾಡ್ತಾರೆ, ವರ್ಷಕ್ಕೊಂದು ಕಾನೂನು ಮಾಡ್ತಾರೆ, ದಿನಕ್ಕೊಂದು ರೂಲ್ಸ್ ಮಾಡ್ತಾರೆ, ಇಮಿಡಿಯೇಟ್ ಆಗಿ ಸರ್ಕ್ಯುಲರ್ ಹಾಕ್ತಾರೆ.
ಇವತ್ತು ಅದನ್ನು 10,000 ಮಾಡಿದ್ದಾರೆ. 5,000 ಇದ್ದದ್ದನ್ನು 10,000 ಫೀಸ್ ಇದ್ದಿದ್ದನ್ನು 50,000 ರೂಪಾಯಿ ಮಾಡಿದ್ದಾರೆ.
ಇಲ್ಲಿ ಬಡ ಗುತ್ತಿಗೆದಾರರು ಕೆಲಸ ಮಾಡ್ತಾ ಇರ್ತಾರೆ.
ಅಂದರೆ 100 ಪಟ್ಟು ಒಂದು ವಿದ್ಯುತ್ ಶಕ್ತಿ ಅಂದರೆ ವಿದ್ಯುತ್ ಪರಿವೀಕ್ಷಣಾಲಯ ಅವರು ದುಪ್ಪಟ್ಟು ಮಾಡಿದ್ದಾರೆ, 100 ಪಟ್ಟು ಜಾಸ್ತಿ ಮಾಡಿದ್ದಾರೆ.
ಬಡ ರೈತರಿಗೆ ನಾವು ಬಡ ಕಾರ್ಮಿಕರಿಗೆ, ಬಡ ರೈತರಿಗೆ ಮತ್ತು ಗ್ರಾಹಕರಿಗೆ ವಿದ್ಯುತ್ ಸಂಪರ್ಕ ಒದಗಿಸುವಲ್ಲಿ ನಾವು ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದೀವಿ.
ಈ ಎಲ್ಲ ಒಂದು ಸಮಸ್ಯೆಗಳನ್ನ ಇಟ್ಕೊಂಡು 24ನೇ ತಾರೀಕು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತಾ, ಸರ್ಕಾರಕ್ಕೆ ಎಚ್ಚರಿಕೆಯ ಸಂದೇಶವನ್ನು ಕೊಡ್ತಾ, ಏನು ಈ ಒಂದು ಕಾನೂನಾತ್ಮಕವಾಗಿ ಮಾಡದೆ ಕಾನೂನಿನ ವಿರೋಧವಾಗಿ ಜನ ವಿರೋಧಿ ಚಟುವಟಿಕೆಗಳಿದ್ದಾವೆ, ಕೂಡಲೇ ನಿಲ್ಲಿಸಬೇಕು.
ಈಗ ರೀಸೆಂಟಾಗಿ ಒಂದು ಕಾನೂನು ಮಾಡಿದ್ದಾರೆ. ಮೊದಲು ಈ ಒಂದು ಮೀಟ್ರ್ ಮನೆಗೆ ಹಾಕ್ಬೇಕಾದ್ರೆ 1,000 ರೂಪಾಯಿ ಇತ್ತು, ಈಗ ಇದನ್ನು 6,000 ಮಾಡಿದ್ದಾರೆ. ಇನ್ನೊಂದು ಮೀಟ್ರು 2,500 ಇತ್ತು, 8ರಿಂದ 9,000 ಮಾಡಿದ್ದಾರೆ.
ಇಡೀ ರಾಜ್ಯದಲ್ಲಿ ಈ ಸಂಘಟನೆಗಳು ಎಲ್ಲ ಜಿಲ್ಲೆಯಲ್ಲೂ ಸಹ ಎಲ್ಲ ಜಿಲ್ಲಾಧಿಕಾರಿಗಳು ಮನವರಿಕೆ ಕೊಟ್ಟು ಸರ್ಕಾರದ ಗಮನಕ್ಕೆ ತಂದು ಬಡ ಕಾರ್ಮಿಕರನ್ನು, ಬಡ ರೈತರನ್ನು, ಬಡ ಗುತ್ತಿಗೆದಾರರನ್ನು ಇನ್ನೊಂದಷ್ಟು ವರ್ಷಗಳ ಕಾಲ ಇನ್ನೊಂದು ಪೀಳಿಗೆ ತನಕ ಕೆಲಸ ಮಾಡ್ಕೊಂಡು ಹೋಗ್ಲಿಕ್ಕೆ ರೈತರ ನೆಮ್ಮದಿಗೋಸ್ಕರ ನಾವು ಸದಾ ಕೆಲಸ ಮಾಡ್ಬೇಕಂತಂದ್ಬಿಟ್ಟು ಒಂದು ದಿನ ಮುಷ್ಕರ ಹಮ್ಮಿಕೊಂಡಿದ್ದೀವಿ.
ಇನ್ನೊಂದು ಮೀಟ್ರು 3,500 ಇದ್ದಿದ್ದನ್ನು 28,000 ರೂಪಾಯಿ ನಿಗದಿ ಮಾಡಿದ್ದಾರೆ. ಹಾಗೆ ರೈತರು ಬೋರ್ವೆಲ್ ಕೊರೆಸ್ತಾರೆ, ಮೊದಲು 30,000 ರೂಪಾಯಿ ಹಣವನ್ನು ನಮ್ಮ ಕಚೇರಿಗೆ ಸಂದಾಯ
ಈ ಒಂದು ಮುಷ್ಕರಕ್ಕೆ ಜಿಲ್ಲೆ ಎಲ್ಲ ಥರದ ಜನಗಳು, ನಮ್ಮ ಸಾರ್ವಜನಿಕರು, ಮಾಜಿ ಶಾಸಕರುಗಳು ಹಾಗೂ ದಲಿತ ಸಂಘರ್ಷ ಸಮಿತಿಗಳ ಅಧ್ಯಕ್ಷರುಗಳು, ನಾಯಕರುಗಳು, ನಮ್ಮ ರೈತರ ಮುಖಂಡರುಗಳು.
ಮನೆಗಳಿಗೆ ಹಾಕಬಿಟ್ರು. ಈಗ ಇದನ್ನು 6,000 ಮಾಡಿದ್ದಾರೆ. ಎಲ್ಲ ನಿಯಮ ಬಾಹಿರ, ಕಾನೂನು ಬಾಹಿರ ಚಟುವಟಿಕೆಗಳು ನಮ್ಮ ಇಲಾಖೆಗಳಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಮಾಡ್ತಾ ಇದ್ದಾರೆ.
ಅಂದರೆ
ಅದೇ ತರಹ ರೈತರಿಗೆ ಬೋರ್ವೆಲ್ ಕೊರೆಸಿದ್ರೆ 30,000 ಹಣ ಸಂದಾಯ ಮಾಡಿಕೊಂಡು ಕಚೇರಿಯವರು ಅವರಿಗೆ ಮೂಲಭೂತ ಸೌಕರ್ಯ ಒದಗಿಸುವಲ್ಲಿ ಸುಮಾರು ವರ್ಷಗಳಿಂದ ನನಗೆ 25 ವರ್ಷಗಳಿಂದ ನಿರಂತರವಾಗಿ ವಿದ್ಯುತ್ ಸರಬರಾಜು ಕಂಪನಿಗಳವರು ಹಾಗೂ ಸರ್ಕಾರದವರು ಅನೇಕ ಅನುಕೂಲಕರವಾದಂತಹ ಕೆಲಸಗಳು ಮಾಡ್ತಾ ಇದ್ರು.
ನನ್ನ ಹೆಸರು ಟಿ.ಎಸ್. ಬಾಬು, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ, ಚಿಕ್ಕಬಳ್ಳಾಪುರ ಜಿಲ್ಲಾ ಸಮಿತಿ. ಇವತ್ತು ಪತ್ರಿಕಾ ಮಾಧ್ಯಮ ಇಮಿಡಿಯೇಟ್ ಆಗಿ ನಾವು ತುರ್ತಾಗಿ ಕರೆದಿರುವ ಉದ್ದೇಶ ಏನಂತಂದ್ರೆ, ರಾಜ್ಯದಲ್ಲಿ ರೈತರು, ಬಡ ಕಾರ್ಮಿಕರು, ಬಡವರು, ದೀನ ದಲಿತರು,
ಈಗ ಸುಮಾರು ಒಂದು ವರ್ಷದಿಂದ ಒಬ್ಬ ಬಡ ರೈತರು ಒಂದು ಬೋರ್ವೆಲ್ ಕೊರೆಸಿದ್ರೆ 2.5 ಲಕ್ಷದಿಂದ ಸ್ಟಾರ್ಟ್ ಆಗಿ 10 ಲಕ್ಷ ತನಕ ಹೋಗುತ್ತೆ.
ಇರುವಂತಹ ಬಡ
ಅದು ಲಿಮಿಟೆಡ್ ಇಲ್ಲ.
ಜನರು ಇರುವಂತಹ ನಮ್ಮ ರಾಜ್ಯದಲ್ಲಿ
ತೀರಾ ಬೋರ್ ಹಾಕಕ್ಕೆ ಸುಸ್ತಾಗಿರ್ತಾರೆ
ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಅಡಿಯಲ್ಲಿ ಕಾರ್ಯನಿರ್ವಹಿಸುವಂತಹ ವಿದ್ಯುತ್ ಇಲಾಖೆಯವರು, ಅಂದರೆ ವಿದ್ಯುತ್ ಸಂಪರ್ಕದ ಇಲಾಖೆಯವರು
ತುಂಬಾ ಇರ್ಬೋದು, ಯಾರೋ 20% ಮೇಲ್ದರ್ಜೆ ರೈತರು ಇರ್ಬೋದು, ಆದರೆ 80% ರೈತರು ಪ್ರತಿನಿತ್ಯ ಅವರು ರಸಗೊಬ್ಬರದಿಂದ ಹಿಡಿದು ಪ್ರತಿಯೊಂದು ಸಾಲ ತಂದು ಬೆಳೆ ಎಕ್ಕಿ ಅದಾದ ಮೇಲೆ ಅವರು ಅದನ್ನ ಫಲ ಅಪೇಕ್ಷೆ ಮಾಡಬೇಕಂತ ಪರಿಸ್ಥಿತಿಯಲ್ಲಿ ಸುಮಾರು ಜನ ರೈತರು ಸುಮಾರು ನಮ್ಮ ಜಿಲ್ಲೆಯಲ್ಲಿ 10,000 ಬೋರ್ವೆಲ್ಗಳು ಕೊರೆದಿದ್ದಾರೆ.
ಏನು ಕಾನೂನು ಮಾಡ್ತಾ ಇದ್ದಾರೆ, ಇದು ಜನವಿರೋಧಿ ಕಾನೂನಾಗಿದೆ. ತಿಂಗಳಿಗೊಂದು ಕಾನೂನು ಮಾಡ್ತಾರೆ, ವರ್ಷಕ್ಕೊಂದು ಕಾನೂನು ಮಾಡ್ತಾರೆ, ದಿನಕ್ಕೊಂದು ರೂಲ್ಸ್ ಮಾಡ್ತಾರೆ, ಇಮಿಡಿಯೇಟಾಗಿ ಸರ್ಕ್ಯುಲರ್ ಹಾಕ್ತಾರೆ.
ಅವುಗಳಿಗೆ ಸಕ್ರಮ ಮಾಡುವಲ್ಲಿ ನಮ್ಮ ಸರ್ಕಾರ ಹಾಗೂ ವಿದ್ಯುತ್ ಇಲಾಖೆಗಳು ಪೂರ್ತಿ ವಿಫಲವಾಗಿದ್ದಾವೆ.
ಇಲ್ಲಿ ಬಡ ಗುತ್ತಿಗೆದಾರರು ಕೆಲಸ ಮಾಡ್ತಾ ಇರ್ತಾರೆ.
ನಮ್ಮ ಬೇಡಿಕೆ ಏನಂತಂದ್ರೆ, 6 ತಿಂಗಳ ಕಾಲಾವಕಾಶ ಕೊಟ್ಟು ರೈತರಿಗೆ ಅಕ್ರಮ ಸಕ್ರಮ ಯೋಜನೆಯಲ್ಲಿ ಪುನರ್ ನವೀಕರಣಗೊಳಿಸಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಅವರಿಗೆ ನಂಬರನ್ನು RR ಸಂಖ್ಯೆ ಕೊಡಬೇಕು ಅಂತ ಅಂದ್ಬಿಟ್ಟು ಈ ಒಂದು ಏನು 1,000 ರೂಪಾಯಿಯಿಂದ 5,000 ಏರಿಸಿದಾರಲ್ಲ, ಇದು ಇಮಿಡಿಯೇಟ್ ಆಗಿ ದರವನ್ನು ಸರ್ಕಾರ ಪುನರ್ ಪರಿಶೀಲನೆ ಮಾಡಿ ಈಗ ಹಾಲಿ ಇರುವಂತಹ ಸ್ಕೀಮು ನಮ್ಗೆ 6 ತಿಂಗಳ ಕಾಲಾವಕಾಶ ಮುಂದೂಡಬೇಕಾಗಿ, ಯಾಕಂದ್ರೆ ನಾವು ಆಲ್ರೆಡಿ ಕಮಿಟ್ ಆಗಿರ್ತೀವಿ ರೈತರ ಹತ್ರ, ಗ್ರಾಹಕರ ಹತ್ರ, 3,000 4,000 ಸರ್ವಿಸ್ ಮಾಡ್ತೀವಿ ಅಂತಂದ್ಬಿಟ್ಟು ಏಕಾಏಕಿ ಇವತ್ತು ಮೀಟ್ರೆ 5,000 ಮಾಡಿದ್ರೆ ನಾವು ಕೆಲಸ ಮಾಡೋಕೆ ಆಗ್ತಾ ಇಲ್ಲ.
ಬಡ ರೈತರಿಗೆ ನಾವು ಬಡ ಕಾರ್ಮಿಕರಿಗೆ, ಬಡ ರೈತರಿಗೆ ಮತ್ತು ಗ್ರಾಹಕರಿಗೆ ವಿದ್ಯುತ್ ಸಂಪರ್ಕ ಒದಗಿಸುವಲ್ಲಿ ನಾವು ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಈಗ ರೀಸೆಂಟಾಗಿ ಒಂದು ಕಾನೂನು ಮಾಡಿದ್ದಾರೆ. ಮೊದಲು ಈ ಒಂದು ಮೀಟ್ರ್ ಮನೆಗೆ ಹಾಕಬೇಕಾದ್ರೆ 1,000 ರೂಪಾಯಿ ಇತ್ತು, ಈಗ ಇದನ್ನು 6,000 ಮಾಡಿದ್ದಾರೆ. ಇನ್ನೊಂದು ಮೀಟ್ರು 2,500 ಇತ್ತು, 9,000 ಮಾಡಿದ್ದಾರೆ. ಇನ್ನೊಂದು ಮೀಟ್ರು 3,500 ಇದ್ದಿದ್ದನ್ನು 28,000 ರೂಪಾಯಿಗೆ ನಿಗದಿ ಮಾಡಿದ್ದಾರೆ.
ಇದು ಪೂರ ಕಾನೂನು ವಿರೋಧವಾಗಿ ನಮ್ಮ ಅಧಿಕಾರಿಗಳು ನಡ್ಕೊಂತ ಇದ್ದಾರೆ.
ಹಾಗೆ ರೈತರು ಬೋರ್ವೆಲ್ ಕೊರೆಸ್ತಾರೆ, ಮೊದಲು 30,000 ರೂಪಾಯಿ ಹಣವನ್ನು ನಮ್ಮ ಕಚೇರಿಗೆ
ಅದಕ್ಕೆ ನಿರುದ್ಯೋಗಿ ಯುವಕರು ನಾವು ನಾವು ಸರ್ಕಾರಕ್ಕೆ ನೇರವಾಗಿ ಇಲ್ಲ, ನಾವೇ
ಮನೆಗಳಿಗೆ ಹಾಕೋ ಮೀಟ್ರು,
ಮೊದಲಿದ್ದು
ನೇರವಾಗಿ ಲೈಸೆನ್ಸಿಂಗ್ ಅಥಾರಿಟಿಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ.
ಈಗ ಇದನ್ನು 6,000 ಮಾಡಿದ್ದಾರೆ.
ಇದರಿಂದ ಸುಮಾರು ವರ್ಷಗಳಿಂದ ನಾವು 3,000 ರೂಪಾಯಿ ಪೇ ಮಾಡ್ತಾ ಇದ್ವಿ ಲೈಸೆನ್ಸಿಂಗ್ ಅಥಾರಿಟಿಗೆ.
ಎಲ್ಲ ನಿಯಮ ಬಾಹಿರ, ಕಾನೂನು ಬಾಹಿರ ಚಟುವಟಿಕೆಗಳು ನಮ್ಮ ಇಲಾಖೆಗಳಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು
ಈಗ ಏಕಾಏಕಿ 3,000 ರೂಪಾಯಿಗೆ 10,000 ರೂಪಾಯಿಗೆ ಮಾಡಿದ್ದಾರೆ, 10,000 ಮಾಡಿದ್ದಾರೆ.
ಮಾಡ್ತಾ ಇದ್ದಾರೆ. ಅದೇ ತರಹ ರೈತರಿಗೆ ಬೋರ್ವೆಲ್ ಕೊರೆಸಿದ್ರೆ 30,000 ಹಣ ಸಂದಾಯ ಮಾಡಿಕೊಂಡು ಕಚೇರಿಯವರು ಅವರಿಗೆ ಮೂಲಭೂತ ಸೌಕರ್ಯ ಒದಗಿಸುವಲ್ಲಿ ಸುಮಾರು ವರ್ಷಗಳಿಂದ ಗೊತ್ತಿದ್ದ, ನನಗೆ ಗೊತ್ತಿದ್ದಂಗೆ ಒಂದು 25 ವರ್ಷಗಳಿಂದ ನಿರಂತರವಾಗಿ ವಿದ್ಯುತ್ ಸರಬರಾಜು ಕಂಪನಿಗಳವರು ಹಾಗೂ ಸರ್ಕಾರದವರು ಅನೇಕ ಅನುಕೂಲಕರವಾದಂಥ ಕೆಲಸಗಳು ಮಾಡ್ತಾಯಿದ್ರು.
10,000 ಇದ್ದು 5,000 ಮಾಡಿದ್ದಾರೆ, 10ರ ಬದಲು 100,000 ದುಪ್ಪಟ್ಟು ಮಾಡಿದ್ದಾರೆ. ಆ ಒಂದು ಅಧಿಕಾರಿ ಯಾರು ಮಾಡ್ತಿದ್ದಾರೆ ಅವರು 50,000 ಲೋಕಾಯುಕ್ತ ಗ್ರಾಹಕರು ಅಂತ ವ್ಯಕ್ತಿ 50 ಲಕ್ಷ ಇಟ್ಕೊಂಡು ಕೊಟ್ಟರು ಅಂತ ಅವರ ಒಂದು ಆದೇಶ ಮಾಡಿ ಹೊರಡಿಸಿರ್ತಾರೆ.
ಈಗ ಸುಮಾರು ಒಂದು ವರ್ಷದಿಂದ ಒಬ್ಬ ಬಡ ರೈತರು ಒಂದು ಬೋರ್ವೆಲ್ ಕೊರೆಸಿದ್ರೆ 2.5 ಲಕ್ಷದಿಂದ ಸ್ಟಾರ್ಟ್ ಆಗಿ 10 ಲಕ್ಷ ತನಕ ಹೋಗುತ್ತೆ.
ಇಂಥ ಕಷ್ಟದ ಪರಿಸ್ಥಿತಿ ಯಾವ ತರ ನಮ್ಮ ರಾಜ್ಯದ ನಾಯಕರಿದ್ದಾರೆ.
ಅದು ಲಿಮಿಟೆಡ್ ಇಲ್ಲ.
ಆದ್ರಿಂದ ಇವೆಲ್ಲ ವಿಷಯಗಳನ್ನು ಇಟ್ಕೊಂಡು ನಾವು ಇವತ್ತು ಸೋಮವಾರ ಏನು 23ನೇ ತಾರೀಕು 23ನೇ ತಾರೀಕು ನಾವಿಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ವಿ ಜಿಲ್ಲಾಧಿಕಾರಿಗಳಿಗೆ ಸರ್ಕಾರದ ವಿರುದ್ಧವಾಗಿ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ವಿರುದ್ಧವಾಗಿ ಹಾಗೂ ಸರ್ಕಾರದ ಅಡಿಯಲ್ಲಿ ವಿದ್ಯುತ್ ಸರಬರಾಜು ಕಂಪನಿಗೆ ವಿರುದ್ಧವಾಗಿ ನಾವು ಮನವರಿಕೆ ಕೊಟ್ಟು 1 ಗಂಟೆಗಳ ಕಾಲ ಮುಷ್ಕರ ಮಾಡೋಣ ಅಂತ ಅಂದ್ಬಿಟ್ಟು ನಾವು ಆಲ್ರೆಡಿ ಪೊಲೀಸ್ ಸ್ಟೇಷನ್ಗೆ ಪೊಲೀಸ್ ಪರ್ಮಿಷನ್ ತಗೊಂಡು ಸೋಮವಾರ KB ಚೌಲ್ಟ್ರಿ ವಾಸವಿರುವ KB ಚೌಲ್ಟ್ರಿಯಿಂದ ಹಿಡಿದು ಸರ್ಕಲ್ ಮುಖಾಂತರ ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ಮೆರವಣಿಗೆ ಮಾಡಿ ಆ ಮೆರವಣಿಗೆ ಮುಖಾಂತರ ಹೋಗಿ ಅಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೀವಿ.
ತೀರಾ ಬೋರಾಕಕ್ಕೆ ಸುಸ್ತಾಗಿರ್ತಾರೆ ಅವರು, ಒಡವೆ ಎಲ್ಲ ಇಟ್ಬಿಟ್ಟು ತುಂಬ ಇರ್ಬೋದು, ಯಾರೋ 20% ಮೇಲ್ದರ್ಜೆಯ ರೈತರು ಇರ್ಬೋದು, ಆದರೆ 80% ರೈತರು ಪ್ರತಿನಿತ್ಯ ಅವರು ರಸಗೊಬ್ಬರದಿಂದ ಹಿಡಿದು ಪ್ರತಿಯೊಂದು ಸಾಲ ತಂದು ಬೆಳೆ ಎಕ್ಕಿ ಅದಾದ ಮೇಲೆ ಅವರು ಅದನ್ನು ಫಲ ಅಪೇಕ್ಷೆ ಮಾಡಬೇಕಂತ ಪರಿಸ್ಥಿತಿಯಲ್ಲಿ ಸುಮಾರು ಜನ ರೈತರು ಸುಮಾರು ನಮ್ಮ ಜಿಲ್ಲೆಯಲ್ಲಿ 10,000 ಬೋರ್ವೆಲ್ಗಳು ಕೊರೆದಿದ್ದಾರೆ. ಅವಕ್ಕೆ ಸಕ್ರಮ ಮಾಡುವಲ್ಲಿ ನಮ್ಮ ಸರ್ಕಾರ ಹಾಗೂ ವಿದ್ಯುತ್ ಇಲಾಖೆಗಳು ಪೂರ್ತಿ ವಿಫಲವಾಗಿದ್ದಾವೆ. ನಮ್ಮ ಬೇಡಿಕೆ ಏನಂತಂದರೆ 6 ತಿಂಗಳ ಕಾಲಾವಕಾಶ ಕೊಟ್ಟು ರೈತರಿಗೆ ಅಕ್ರಮ ಸಕ್ರಮ ಯೋಜನೆಯಲ್ಲಿ ಪುನರ್ ನವೀಕರಣಗೊಳಿಸಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಅವ್ರಿಗೆ ನಂಬರನ್ನು RR ಸಂಖ್ಯೆ ಕೊಡಬೇಕು ಅಂತ ಅಂದ್ಬಿಟ್ಟು ಈ ಒಂದು ಏನು 1,000 ರೂಪಾಯಿಂದ 5,000 ಏರಿಸಿದಾರಲ್ಲ, ಇದರ ಇಮಿಡಿಯೇಟ್ ಆಗಿ ದರವನ್ನು ಸರ್ಕಾರ ಪುನರ್ ಪರಿಶೀಲನೆ ಮಾಡಿ ಈಗ ಹಾಲಿ ಇರುವಂತಹ ಸ್ಕೀಮು ನಮಗೆ 6 ತಿಂಗಳ ಕಾಲಾವಕಾಶ ಮುಂದೂಡಬೇಕಾಗಿ, ಯಾಕಂದರೆ ನಾವು ಆಲ್ರೆಡಿ ಕಮಿಟ್ ಆಗಿರ್ತೀವಿ ರೈತರ ಹತ್ರ, ಗ್ರಾಹಕರ ಹತ್ರ, 3,000 4,000 ರೂಪಾಯಿ ಸರ್ವಿಸ್ ಮಾಡ್ತೀವಿ ಅಂತಂದ್ಬಿಟ್ಟು ಏಕಾಏಕಿ ಇವತ್ತು ಮೀಟ್ರೆ 3-4-5 ಸಾವಿರ ಮಾಡಿಬಿಟ್ರೆ ನಾವು ಕೆಲಸ ಮಾಡೋಕ್ಕಾಗ್ತಾ ಇಲ್ಲ.
ಈ ಒಂದು ಧರಣಿಗೆ, ಮುಷ್ಕರಕ್ಕೆ ಇಡೀ ನಮ್ಮ ಜಿಲ್ಲೆಯಲ್ಲಿ ಇರುವಂತಹ ನಮ್ಮೆಲ್ಲ ಗುತ್ತಿಗೆದಾರರು, ಗುತ್ತಿಗೆದಾರರು ಮತ್ತು ಕಾರ್ಮಿಕ ವರ್ಗದವರು, ರೈತ ಸಂಘಟನೆಗಳು, ಹಾಗೆ ನಮ್ಮ ಹಿಂದುಳಿದ ವರ್ಗದ ಕಲ್ಯಾಣ ಸಮಿತಿಯ ಪದಾಧಿಕಾರಿಗಳು, ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳು ಹಾಗೂ ನಾಯಕರು ಮತ್ತೆ ಕನ್ನಡ ರಕ್ಷಣಾ ವೇದಿಕೆಯವರು, ಉಳಿದಂತೆ ತಂತಿ ಕೆಲಸದವರು,
ಇದು ಪೂರ ಕಾನೂನಿನ ವಿರೋಧವಾಗಿ ನಮ್ಮ ಅಧಿಕಾರಿಗಳು ನಡ್ಕೊತಾ ಇದ್ದಾರೆ.
ಪದಾಧಿಕಾರಿಗಳು ಹಾಗೆಯೇ ಮತ್ತು
ಅದಕ್ಕೆ ಸದಸ್ಯರು ಎಲ್ಲರನ್ನೂ ಕೇಳ್ಕೊಳ್ತಾ ಇದ್ದೀವಿ. ಮತ್ತು ಮಾಜಿ ಶಾಸಕರುಗಳಿಗೂ ಮಾಜಿ ಪದಾಧಿಕಾರಿಗಳಿಗೆ ಎಲ್ರಿಗೂ ಸಹ ನಾವು ಈ ಮಾಧ್ಯಮದ ಮುಖಾಂತರ ನಾವು ಅವ್ರಿಗೆ ಮನಸ್ಫೂರ್ತಿಯಾಗಿ ನಮಗೆ ಬೆಂಬಲ ಕೊಡಲಿಕ್ಕೆ ಈ ಮಾಧ್ಯಮದ ಮುಖಾಂತರ ನಾವು ಕೋರ್ಕೊತಾ ಇದ್ದೀವಿ. ದಯವಿಟ್ಟು ಇದು ಯಾವುದೇ ಥರ ರಾಜಕೀಯ ಪ್ರೇರಿತವಾಗಿದ್ದಲ್ಲ, ಇದು ಎಲ್ಲ ಜನಸಾಮಾನ್ಯರ ಪರವಾಗಿ ಇದೊಂದು ನಾವು ಪ್ರೊಟೆಸ್ಟ್ ಮಾಡ್ತಾ ಇರೋದು. ದಯವಿಟ್ಟು ಜಿಲ್ಲೆಯಲ್ಲಿರುವಂತಹ ಎಲ್ಲ ಪ್ರತಿಯೊಬ್ಬರೂ ಸಹ ನಮ್ಮ ಮುಷ್ಕರಕ್ಕೆ ಕೈ ಜೋಡಿಸಿ ತಾವೂ ಸಹ ಬಂದು ನಮ್ಮ ಈ ಒಂದು ಧರಣಿಯನ್ನು ಯಶಸ್ವಿ ಮಾಡಬೇಕಂತಂದ್ಬಿಟ್ಟು ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಮುಷ್ಕರಕ್ಕೆ ಬೆಂಬಲ ನೀಡಬೇಕಂತಂದ್ಬಿಟ್ಟು ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಚಿಕ್ಕಬಳ್ಳಾಪುರ ಜಿಲ್ಲಾ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಗೋಪಾಲ್ ಅಂತೇಳಿ. ಏನು ಈ ಒಂದು ಮತ್ತು ಸಾರ್ವಜನಿಕವಾದ ವಲಯದಲ್ಲಿ ಕಾರ್ಮಿಕರೇ, ಇವತ್ತು ಬಾಬಣ್ಣವ್ರು ಹೇಳಿದ್ರು ರೈತರಿಗೆ ಯಾವ ರೀತಿ ಇವತ್ತು ನಮಗೆ ಯಾವ ರೀತಿ ಒತ್ತಡ ಹಾಕ್ತಾ ಇದ್ದಾರೆ. ಇವತ್ತು 1,000 ಇದ್ದಿದ್ದು ಮೀಟರ್ ಬೆಲೆ 5,000ಕ್ಕೆ ಏರ್ಸಿದ್ದಾರೆ. ಅವರು ಬಂದು ನಮ್ಮ ಹತ್ರ ಮೀಟರ್ ಹಾಕ್ಸ್ಕೋಬೇಕಾದ್ರೆ ಇವತ್ತು 10,000 12,000ಕ್ಕೆ ಬೆಲೆ ಏರಿಕೆ ಮಾಡಬೇಕು. ಇವತ್ತು ಬೆಳೆ ಬೆಳೆದು ನಾವು ಆ ಬೆಳೆಯನ್ನು ತಗೊಂಡು ಮಾರ್ಕೆಟ್ಗೆ ಹಾಕಿ ಬೆಲೆ ಬರುತ್ತೋ ಇಲ್ಲೋ ಆ ಒಂದು ಯೋಚನೆಯಲ್ಲಿ ಇರ್ತಕ್ಕಂಥವ್ರು ಇವತ್ತು ಒಂದಕ್ಕೆ 5 ಪಟ್ಟು 10 ಪಟ್ಟು ದುಪ್ಪಟ್ಟು ಬೆಲೆಗಳನ್ನು ಏರಿಕೆ ಮಾಡ್ತಾ ಹೋದ್ರೆ ರೈತರು ರೈತರಾಗೆಲ್ಲ ಸ್ಮಶಾನದಲ್ಲಿರ್ಬೇಕಾಗುವಂಥ ಸನ್ನಿವೇಶ ಇವತ್ತು ಸರ್ಕಾರಗಳು ತರ್ತಾ ಇವೆ. ರಾಜ್ಯ ಸರ್ಕಾರ ಆಗ್ಬೋದು, ಕೇಂದ್ರ ಸರ್ಕಾರ ಆಗ್ಬೋದು. ಪ್ರತಿಯೊಂದು ವಿಚಾರದಲ್ಲೂ ಇವತ್ತು 30,000 ರೂಪಾಯಿ ಇದ್ದಂಥ ಟ್ರಾನ್ಸ್ಫಾರ್ಮರ್ ಅಕ್ರಮ ಸಕ್ರಮ ಅದು ನಾವು ಕಳೆದ 2024 ಸೆಪ್ಟೆಂಬರಲ್ಲಿ ಇಂಧನ ಮಂತ್ರಿಗಳು ಬಂದಿದ್ರು DC ಕಚೇರಿಯವರು. ಅವತ್ತೇ ನಾವು ಮನವಿ ಕೊಟ್ವಿ, 5 ಲಕ್ಷ ಬೋರ್ವೆಲ್ಗಳು ಅಕ್ರಮ ಸಕ್ರಮದಡಿಯಲ್ಲಿ 2.5ರಿಂದ 3 ಲಕ್ಷ ಬೋರ್ವೆಲ್ಗಳು ಸಕ್ರಮ ಆಗೈತೆ, ಇನ್ನೂ 2-2.5 ಲಕ್ಷ ಬೋರ್ವೆಲ್ಗಳು ರಾಜ್ಯದಲ್ಲಿ ಅಕ್ರಮವಾಗಿ ಉಳ್ಕೊಂಡೈತೆ. ನೀವೇನಾದರೂ ಇದನ್ನ ಪುನರಾವರ್ತನೆ ಮಾಡಿ 30,000 ರೈತರ ಹತ್ರ ಕಟ್ಸ್ಕೊಂಡ್ರೆ 5ರಿಂದ 6 ಲಕ್ಷ 6,000 ಕೋಟಿ ಸರ್ಕಾರದ ಬೊಕ್ಸಕ್ಕೆ ಹಣ ಬರ್ತೈತೆ. ಅದರಿಂದ ಎಲ್ಲ ರೈತರಿಗೂ ಅನುಕೂಲ ಆಗ್ತದೆ, ಮತ್ತೆ ಗುತ್ತಿಗೆದಾರರಿಗೂ ಒಂದು ರೀತಿ ಸಂಕಷ್ಟಕ್ಕೆ ಸಿಕ್ಕಿರ್ತಕ್ಕಂಥ ಗುತ್ತಿಗೆದಾರರಿಗೂ ಅನುಕೂಲ ಆಗ್ತೈತೆ ಅಂತೇಳಿ ನಾವೊಂದು ಮನವಿಯನ್ನು ಕೊಟ್ವಿ ಇಂಧನ ಮಂತ್ರಿಗಳಿಗೆ. ಆದರೆ ನಾವು ಸೆಷನ್ನಲ್ಲಿ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ರು, ಸೆಷನ್ನಲ್ಲಿ ತೀರ್ಮಾನಕ್ಕೂ ಇಡಲಿಲ್ಲ ಅದನ್ನ. ಇವರು ಯಾವ ರೀತಿ ರೈತರ ಮೇಲೆ ಆಗ್ಬೋದು, ಸಾರ್ವಜನಿಕವಾಗಿ ಇವತ್ತು ಗುತ್ತಿಗೆದಾರರಿಗೆ ಎಷ್ಟು ಅಳಲು ತೋಡ್ಕೊಳ್ತಾ ಇದ್ದಾರೆ ಅಂತಂದ್ರೆ, ಯಾವ ರೀತಿ ಇವತ್ತು ಒಂದು ವರ್ಷ ಒಂದೂವರೆ ವರ್ಷಗಳಿಂದ ನಾವು ಒಪ್ಪಂದ ಮಾಡ್ಕೊಂಡು ನಮ್ಮ ಹತ್ರ ಟ್ರಾನ್ಸ್ಫಾರ್ಮರ್ ಹಾಕ್ತೀವಿ ಅಂತ ಬಂದಾಗ ನೇರವಾಗಿ ಇವತ್ತು 2 ಲಕ್ಷ ಖರ್ಚಾಗ್ತಂಥದ್ದು 10 ಲಕ್ಷದವರೆಗೂ ಮುಟ್ತೈತೆ ಅಂದ್ರೆ, ಯಾವ ರೈತನು ಇವತ್ತು 100ಕ್ಕೆ 20% ರೈತರು ಮಾತ್ರ ಆರ್ಥಿಕವಾಗಿದ್ದಾರೆ. ಇನ್ನು 80% ರೈತರು ತನ್ನ ಮನೆಯಲ್ಲಿರ್ತಕ್ಕಂಥ ದನಕರು ಸಮೇತ ಮಾರಿ ಇವತ್ತು ಜೀವನ ಮಾಡುವಂಥ ಪರಿಸ್ಥಿತಿ. ಹೆಂಡತಿ ಮಕ್ಕಳು ಒಡವೆಗಳನ್ನ ಸಮೇತ ಬ್ಯಾಂಕಲ್ಲಿಟ್ಟು ಬೋರ್ಗಳಾಕ್ಸಿ ಇವತ್ತು 10 ಲಕ್ಷ ಯಾವ ರೈತನ ಹತ್ರ ಇದ್ದು ವಿದ್ಯುತ್ ಸಂಪರ್ಕ ಪಡೆದು ಆ ಸಂಪರ್ಕಕ್ಕೆ ಬೆಳೆ ಬೆಳೆದು ಬೆಳೆ ತಗೊಂಡು ಮಾರ್ಕೆಟಿಗೆ ಹಾಕಿದ್ರೆ ಬೆಲೆ ಸಿಗಲ್ಲ. ಇವತ್ತು MSP ಜಾರಿ ಮಾಡಬೇಕು ಅಂತ ಇಡೀ ದೇಶದಲ್ಲಿ ಒತ್ತಡವನ್ನು ಹೇರ್ತಾ ಇದ್ದೀವಿ. ಆದರೂ ಯಾವುದೇ ರಾಜಕಾರಣಿನೂ ಅದಕ್ಕೆ ಕೈ ಹಾಕಲಿಲ್ಲ. ಇವತ್ತು ರೈತರು ಉಳ್ಕೊಂಡ್ರೇನೆ ಒಂದು ಮರಕ್ಕೆ ಬೇರು ಸೈಡ್ ಕೊಂಬೆಗಳು ಯಾವ ರೀತಿ ಇದಾವೆ, ನಮ್ಮ ಗುತ್ತಿಗೆದಾರ ಆಗ್ಬೋದು, ಸಾರ್ವಜನಿಕರು, ಒಂದು ನೌಕರರು ಎಲ್ಲರೂ ಸೇರಿ ರೈತರಿಗೆ ಒಂದು ಬೆನ್ನೆಲುಬಾಗಿ ನಿಂತಿರೋದು ಇವತ್ತು ನಮಗೂ ಒಂದು ಹೆಮ್ಮೆಯ ಸಂಗತಿ. ಆದ್ದರಿಂದ ಏನು 24ನೇ ತಾರೀಕು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಆ ಪ್ರತಿಭಟನೆಗೆ ಸಂಪೂರ್ಣ ನಮ್ಮದು ಬೆಂಬಲ ಇರುತ್ತೆ ಕರ್ನಾಟಕ ರಾಜ್ಯ ರೈತ ಸಂಘದಿಂದ, ಕೋಡಿಹಳ್ಳಿ ಚಂದ್ರಶೇಖರ್ ಬಣದಿಂದ ಅಂತೇಳಿ ಈ ಮಾತನ್ನ ನಾವು ಮುಕ್ತಾಯ.
ಕಟ್ಟಬೇಕು ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರ್ ಡಿಪಾರ್ಟ್ಮೆಂಟ್ ಇಂದ. ಬೇರೆ ಯಾವ ಸ್ಟೇಟಲ್ಲಿ ಇಲ್ಲ, ಈ ಸ್ಟೇಟಲ್ಲಿ ಮಾತ್ರ ಇದೆ ಅದು. ಎಲ್ಲಿ?